ಕಾನೂನು ಮೂಲಕ ಏನು ಲೀಗಲ್ ಆಗಿ ಅದನ್ನು ಹೋರಾಟ ಮಾಡಬೇಕು. ಇವತ್ತು ನಮ್ಮ ರಾಜ್ಯ ಸರ್ಕಾರ, ಇವತ್ತು ಕೇಂದ್ರದ ನಾಯಕರು ಅದನ್ನು ಮಾಡ್ತಾ ಇದ್ದಾರೆ. ಇವತ್ತೇನು ಏನು ಯಾರೇ ಒಬ್ಬರು ಆರ್ ಟಿ ಐದಲ್ಲಿ ಕೇಳ್ಯಾರ ಅಂತೇಳಿ ನೋಟಿಸ್ ಸರ್ವ್ ಮಾಡ್ತಕ್ಕಂಥದ್ದು ಇದೆಯಲ್ಲ, ಇವತ್ತು ಅವತ್ತಿನ ದಿನನೇ ಆರ್ ಟಿ ಐ ಕಾರ್ಯಕರ್ತರು ಕೊಟ್ಟ ದಿನನೇ ನೋಟಿಸ್ ಕೊಡ್ತಕ್ಕಂಥದ್ದಿದೆ. ಇಲ್ಲೆಲ್ಲ ಪೂರ್ವ ನಿಯೋಜಿತವಾಗಿ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇದು ಕೇಂದ್ರ ಸರ್ಕಾರ ಇವತ್ತು ಮೇಲ್ನೋಟಕ್ಕೆ ಇವತ್ತೇನು ಅವತ್ತೇ ನೋಟಿಸ್ ಸರ್ವ್ ಮಾಡ್ತಕ್ಕಂಥ ಕೆಲಸ ಏನು ಮಾಡಿದಾರಲ್ಲ, ಇದು ಇವತ್ತೆಲ್ಲೋ ಒಂದು ಕಡೆ ಸಿದ್ದರಾಮಯ್ಯ ಸಾಹೇಬರ ಹೆಸರಿಗೆ ಕೆಟ್ಟ ಹೆಸರು ಬಡಿತಕ್ಕಂಥ ಕೆಲಸ ಕೇಂದ್ರ ಸರ್ಕಾರ ಮತ್ತು ರಾಜ್ಯದ ನಾಯಕರು ಮಾಡ್ತಾ ಇದ್ದಾರೆ.
ಅಲ್ಲ, ಅವರು ಡಿಸ್ಟರ್ಬ್ ಆಗ್ಯಾರ.
ಅದರಿಂದ ಯಾವುದೇ ಕೂಡ ಇದರಿಂದ ಅವರು ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ. ನೂರಕ್ಕೂ ನೂರು ಸಿದ್ದರಾಮಯ್ಯ ಸಾಹೇಬ್ರವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಐದು ವರ್ಷ ಅವಧಿ ಪೂರ್ಣ ಮಾಡ್ತಾರೆ.
ಪಾದಯಾತ್ರೆ ಆರಂಭ ಮಾಡಿದ್ದಾರೆ ಸರ್.
ಇಲ್ಲ ಇಲ್ಲ, ಇವ್ರು ನೀವು ನೋಡಿ, ಹಿಂಗೆ ನಿಂದಿರ್ತಾರಪ್ಪ, ಹೆಂಗೆ ನಿಂತ್ಕೊಳ್ಳೇನು?
ರಾಜೀನಾಮೆ ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
ಆ
ರಾಜೀನಾಮೆಗೆ ಒತ್ತಾಯ ಮಾಡ್ತಾ ಇದ್ದಾರೆ. ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯ ಅವ್ರ ಪಾತ್ರ ಇದೆ, ರಾಜೀನಾಮೆಗೆ ಒತ್ತಾಯಿಸಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಸರ್.
ಸರ ಸೈಡ್ ನಿಂದ್ರಿ ಸರ್, ಆ ಕಡೆ ನಿಂದ್ರಿ ಸ್ವಲ್ಪ, ಆ ಕಡೆ ಸರಿ.
ಬಿಜೆಪಿ ಮತ್ತು ಜೆ ಡಿ ಎಸ್ನವರು ಪಾದಯಾತ್ರೆ ಮಾಡಿ ಮಾಡ್ತಕ್ಕಂಥದ್ದು ಬಹಳ ಅಪ್ರ ಅಪ್ರಸ್ತುತ. ಯಾಕೆಂದರೆ ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿರ್ಬೋದು
ಏನು ನೋಡು, ಬ್ಯಾಕ್ ಲೈಟ್ ಐತೆ.
ಮತ್ತು ಈ ಮೂಡ ಅವ್ರೇನು ಹಗರಣ ಅಂತೇಳಿ ಕರೀತಾ ಇದ್ದಾರೆ,
ಮೊಬೈಲ್ ಬರ್ತಾವ ಮೊಬೈಲ್ ಮೊಬೈಲ್
ಈ ಮೊಬೈಲ್ ತೆಗ್ರಿ, ಕ್ಯಾಮ್ರಾ ಮುಂದೆ ತರ್ಬೇಡ್ರಿ.
ಇವೆರಡೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರವ್ರಿಗೆ ಇದು ಲಾಗು ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಸರ್ಕಾರ ಆಡಳಿತ ಮಾಡ್ತಕ್ಕಂಥದ್ದು ಒಂದು ಕಡೆ ಇದ್ರೆ, ಪ್ರಾಧಿಕಾರ ಮೂಡ ಪ್ರಾಧಿಕಾರ
ಸರ್ ಹಿಂದೆ ನಿಂದ್ರಿ. ಏ ಸರಿಯಾಗಲ್ಲ, ಸ್ವಲ್ಪ ಮುಂದೆ ಬರ್ರಿ ನೀವು, ಮುಂದೆ ಸರಿ ಹಂಗೆ ಆ ಕಡೆ.
ಅದು ಕೂಡ ಎರಡು ಕೂಡ ಬೇರೆ ಬೇರೆ ಇರ್ತಕ್ಕಂಥದ್ದು.
ಸರಿಯಲ್ಲ,
ಇವತ್ತು ವಾಲ್ಮೀಕಿ ಹಗರಣದಲ್ಲಿ ಅಧಿಕಾರಿಗಳೇನು ತಪ್ಪು ಮಾಡಿದ್ದಾರೆ, ಅವರು ಸಸ್ಪೆಂಡ್ ಕೂಡ ಆಗಿದ್ದಾರೆ, ಅವ್ರ ಮೇಲೆ ಕ್ರಮ ಕೂಡ ವಹಿಸಿದ್ದಾರೆ.
ಜೂಮ್ ಹಾಕ್ಬಿಡೋಣ.
ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗೇ ಆಗ್ತದೆ ಅಂತಕ್ಕಂಥದ್ದು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಮೂಡ ಹಗರಣದಲ್ಲಿ ಅವರೇನು ಬಿ ಜೆ ಪಿಯವರು ಹಗರಣ ಅಂತ ಹೇಳ್ತಾರೆ, ಮೂರು ಎಕರೆ ಚಿಲ್ಲರೆ ಇವತ್ತು ಮೂಡಾದವರು ಎನ್ಕ್ರೋಚ್ಮೆಂಟ್ ಮಾಡಿ ಹಿಂದಿನ ಬಿ ಜೆ ಪಿ ಸರ್ಕಾರದಲ್ಲಿ ಸೈಟ್ ಕೊಡನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇವತ್ತು ಹಿಂದೆನೆ ಆ ಒಂದು ಲ್ಯಾಂಡನ್ನು ಅವರು ಎನ್ಕ್ರೋಚ್ಮೆಂಟ್ ಮಾಡದೆ ಹೋಗಿದ್ರೆ ಅವ್ರಿಗೆ ಸೈಟ್ ಕೊಡ್ತಕ್ಕಂಥ ಅವಕಾಶ ಬರ್ತಿರ್ಲಿಲ್ಲ. ಹಾಗಾಗಿ ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರಿಗೆ ಯಾವುದೇ ವಿಷಯ ಇಲ್ಲ. ಇವತ್ತೇನು ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಮೂಲಕ ಪ್ರತಿಯೊಬ್ಬ ಬಡವರ ಮನೆಯನ್ನ ಕಾರ್ಯಕ್ರಮ ಏನು ಮುಟ್ತಾ ಇದೆ, ಜನರಲ್ಲಿ ಈ ಸರ್ಕಾರದ ಬಗ್ಗೆ ಹೆಚ್ಚು ಒಲವು ಬರ್ತಾ ಇದೆ ಅಂತೇಳಿ ಈ ಕ್ಷುಲ್ಲಕ ಕಾರಣ ಇಟ್ಕೊಂಡು ಇವತ್ತು ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿದ್ದಾರೆ. ರಾಜ್ಯದ ಜನ ಇವತ್ತು ಬಹಳ ತೀಕ್ಷ್ಣವಾಗಿ ನೋಡ್ತಾ ಇದ್ದಾರೆ. ಇವತ್ತು ಇಡೀ ದೇಶದಲ್ಲಿ ಗ್ಯಾರಂಟಿ ಯೋಜನೆಗಳ ಮೂಲಕ ಭ್ರಷ್ಟರಹಿತ ಸರ್ಕಾರವನ್ನು ಇವತ್ತೇನು ಗ್ಯಾರಂಟಿ ಯೋಜನೆಗಳ ಮೂಲಕ ರಾಜ್ಯದ ಬಡವರ, ಶೋಷಿತರ, ದೀನದಲಿತರ, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಎಲ್ಲ ಸಮುದಾಯದವರಿಗೆ ಕಾರ್ಯಕ್ರಮ ಏನು ಕೊಟ್ಟಿದ್ದಾರೆ, ಇದು ಸಹಿಸಲಾರ್ದೇ ಕ್ಷುಲ್ಲಕ ಕಾರಣವನ್ನ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ತರ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ.
ಮನುಷ್ಯರ ಸಬ್ಜರಿ.
ಇವತ್ತು ಇಡೀ ದೇಶದಲ್ಲಿ ಮಾದರಿಯ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ರಾಜ್ಯದಲ್ಲಿ ಮಾಡ್ತಾ ಇರೋದ್ರಿಂದ ಇದನ್ನು ಸಹಿಸಲಾರದೆ ಬಿಜೆಪಿ ಜೆ ಡಿ ಎಸ್ನವ್ರು ಮಾಡ್ತಾ ಇದ್ದಾರೆ. ಮುಂದಿನ ದಿನಮಾನಗಳಲ್ಲಿ ರಾಜ್ಯದ ಜನರಿಗೆ ಗೊತ್ತಿದೆ, ಇವತ್ತು ನಮ್ಮ ನಾಯಕರು ನಲವತ್ತು ನಲವತ್ತೈದು ವರ್ಷಗಳ ಕಾಲ ಸುದೀರ್ಘವಾಗಿ ಈ ರಾಜ್ಯದಲ್ಲಿ ಭ್ರಷ್ಟ ರಹಿತ ಮುಖ್ಯಮಂತ್ರಿಗಳು ಅವರಾಗಿದ್ದಾರೆ. ಅವ್ರನ್ನ ಏನು ಕೂಡ ಯಾರು ಕೂಡ ಎಷ್ಟೇ ಪಾದಯಾತ್ರೆ ಆಗಲಿ, ಎಷ್ಟೇ ಅಂತ ಸಣ್ಣ ಪುಟ್ಟ ಹಗರಣಗಳನ್ನು ಅವರ ಮೇಲೆ ತರ್ತಕ್ಕಂಥದ್ದಾಗಲಿ ಇದು ಸಾಧ್ಯ ಆಗೋದಿಲ್ಲ. ರಾಜ್ಯದ ಜನ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರಿಂದ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ.
ಸರ್, ಮತದಾನ.